ವಸ್ತುನು ಸಹ ತಗೊಳಕ್ಕೆ ಟೈಮ್ ಕೊಟ್ಟಿಲ್ಲ ನಮಗೆ.
Yes, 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 exactly.
ಐದ್ ನಿಮಿಷನು ಐದ್ ನಿಮಿಷ ಐದ್ second time ಕೊಟ್ಟಿಲ್ಲ ನಮಗೆ.
ಐದು ನಮ್ಗೆಲ್ಲ ನ್ಯಾಯ ಬೇಕು ಸರ್.
ನಾವು ಇಲ್ಲಿಗಲ್ಸ, ನಾವ್ ಇಲ್ಲಿಗಲ್ಸ, ಬಿಡಿಎದವ್ರು ಇಲ್ಲಿಗಲ್ಸ. ಹದ್ನೈದ್ ಲಕ್ಷ, ಇಪ್ಪತ್ ಲಕ್ಷ, ಹನ್ನೊಂದ್ ಲಕ್ಷ ಈ ತರ ಲಕ್ಷಾನ್ಗಟ್ಲೆ ದುಡ್ಡು ನಮ್ಮಂತ ಬಡವ್ರು ಹಾಕಿ ತಗೊಂಡವಾಗ ಸರ್ಕಾರ ಏನ್ ಮಾಡ್ತಾ ಇತ್ತು? ತಿಂಗ್ಳು ತಿಂಗ್ಳು ಕಂದಾಯ ಕಟ್ತಾ ಇದೀವಿ, ಅದ್ಯಾಕ್ ಕಟ್ಟಿಸ್ಕೊತಾ ಇದ್ದೀರಾ?
ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಇಲ್ಲಿನ ಸ್ಥಳೀಯರು ಕಾಯ್ತಾ ಇದ್ದಾರೆ. ನಾವು ಮಾತಾಡ್ತೀವಿ, ನಮ್ಮ ಸಮಸ್ಯೆಗಳನ್ನ ನಿಮ್ ಜೊತೆಗೆ ಹಂಚ್ತೀವಿ ಅನ್ನುವಂಥದ್ದನ್ನ ಕೂಡ. ಸೊ ಇವಾಗ ನಾನು ಅವ್ರ ಜೊತೆ ಮಾತಾಡಿಸ್ತೀನಿ. ಆ ಬನ್ನಿ ಅಮ್ಮ, ಹೇಳಿ.
ನಮಸ್ತೆ ಮೇಡಮ್ ಅವರೇ. ನಾವು ಎಷ್ಟು ಮೂವತ್ತು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಇಲ್ಲಿ ವಾಸ ಆಗಿದ್ದೀವಿ. ಏನೇ ಪ್ರಕಾರದ್ದು ಯಾರು ಸಿ ಎಂ ಆಗ್ಲಿ, ಇಲ್ಲಿ ಇವ್ರು ಇದಾರಲ್ಲ ಕೌನ್ಸಿಲರ್ ಆಗ್ಲಿ, ಇವತ್ತು ಬೆಳಗ್ಗೆ ಆರ್ ಗಂಟೆಯಿಂದ ಇದು ಘಟನೆ ನಡೀತಾ ಇದೆಯಲ್ಲ, ಅವ್ರು ಯಾರು ಅಧಿಕಾರಿಗಳು ಬಂದಿಲ್ಲ. ನಾವ್ ಅವ್ರ ಮೇಲೆ ದೂರ್ ಹೇಳ್ತಾ ಇಲ್ಲ. ಈಗ ನಾವ್ ಅಷ್ಟು ವರ್ಷದಿಂದ ವಾಸ ಮಾಡ್ತಾ ಇದೀವಲ್ಲ, ನಾವೇನ್ ಇವತ್ ಬಂದವ್ರಲ್ಲ, ನಿನ್ನೆ ಬಂದವ್ರಲ್ಲ. ಬಿ ಡಿ ಎ ಅವರು ಇವಾಗ ರಿಜಿಸ್ಟ್ರೇಷನ್ ಆಫೀಸ್ ಅಲ್ಲಿ ನಾವು ಮೂರ್ ಮೂರ್ ಲಾಯರ್ಗರ ಹತ್ರ ಹೋಗಿದ್ವಿ, ರಿಜಿಸ್ಟ್ರೇಷನ್ ಆಫೀಸ್ ಅಲ್ಲಿ ಕೇಳಿದ್ವಿ, ಇದು ಬಿ ಡಿ ಎ ಅಕ್ವೈರ್ ಆಗಿದೆಯಾ ಈ ಜಾಗನ, ಬಿ ಡಿ ಎ ಅಕ್ವೈರ್ ಆಗಿದ್ರೆ ನಾವು ತಗೊಳಲ್ಲ ಅಂತ ಹೇಳಿ ಅವ್ರ ಹತ್ರ ಕೇಳಿ ಎಲ್ಲಾ ಮಾಡಿ ಎಲ್ಲ ಕ್ಲಿಯರ್ ಆದ್ಮೇಲೆ ತಗೊಂಡಿರೋ ಜಾಗ. ಈ ಜಾಗಕ್ಕೆ ನಾವೇನು ಇಲ್ಲಿಗಲ್ ಆಗಿ ಬಂದ್ ಕೂತಿಲ್ಲ. ಹದ್ನೈದ್ ಲಕ್ಷ, ಇಪ್ಪತ್ ಲಕ್ಷ, ಹನ್ನೊಂದ್ ಲಕ್ಷ ಈ ತರ ಲಕ್ಷಾನ್ಗಟ್ಲೆ ದುಡ್ಡು ನಮ್ಮಂತ ಬಡವ್ರು ಹಾಕಿ ತಗೊಂಡವಾಗ ಸರ್ಕಾರ ಏನ್ ಮಾಡ್ತಾ ಇತ್ತು? ಅವಾಗ ಹೇಳ್ಬೇಕಾಗಿತ್ತು ನಮಗೆ, ಇದು ಬಿ ಡಿ ಅಕ್ವೈರ್ ಆಗಿದೆ, ನೀವು ತಗೋಬೇಡಿ, ಈ ಜಾಗನ ತಗೋಬೇಡಿ ಅಂತ ಹೇಳ್ಬೇಕಾಗಿತ್ತು. ಹೇಳಿದಿದ್ರೆ ನಾವೇನ್ ತಗೊಳ್ತಾ ಇದ್ವಾ ಈ ಜಾಗ? ಬಿ ಡಿ ಎ ಜೊತೆ ನಮಗೆ ಆರ್ಗ್ಯುಮೆಂಟ್ಸ್ ಮಾಡಕಷ್ಟು ತಾಕತ್ತಿಲ್ಲ, ನಾವ್ ಬಡವ್ರು. ಈಗ ಅವ್ರು ಕನ್ಫರ್ಮ್ ಮಾಡ್ತಾ ಇದ್ದಿದ್ರೆ, ಈಗ ನೋಡಿ ಈ ಖಾತಾ ಮಾಡಿ ಅಂತ ಯಾವಾಗ ಇದ್ರಿಂದ ಅಧಿಕಾರದಿಂದ ಹೇಳಿದ್ರು, ಅವಾಗ ಹೋಗಿ ಈ ಖಾತಾನು ಮಾಡ್ಸಿದೀವಿ. ಈ ಖಾತಾ ಯಾಕ್ ಮಾಡಿದ್ರಿ ನೀವು? ಅಪ್ರೂವಲ್ ಯಾಕ್ ಕೊಟ್ರಿ? ತಿಂಗ್ಳು ತಿಂಗ್ಳು ಕಂದಾಯ ಕಟ್ತಾ ಇದೀವಿ, ಅದ್ ಯಾಕ್ ಕಟ್ಟಿಸ್ಕೊತಾ ಇದ್ದೀರಾ?
ಕಾವೇರಿ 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 ಕನೆಕ್ಷನ್.
ಕಟ್ಟಿಸ್ಕೊತಾ ಇದ್ದೀರಲ್ಲ, ಕಾವೇರಿ ಕನೆಕ್ಷನ್ ಕೊಟ್ಟಿದ್ದೀರಾ, ಸ್ಯಾನಿಟರಿ ಕನೆಕ್ಷನ್ ಕೊಟ್ಟಿದ್ದೀರಾ, ರೋಡ್ ಸ್ಯಾಂಕ್ಷನ್ ಮಾಡ್ಸಿದೀರಾ, ಇದು ಲೈಟ್ ಬಿಲ್ ಕೊಟ್ ಕೊಟ್ಟಿದ್ದೀರಾ, ಇದು ಮೀಟರ್ ಕೊಟ್ಟಿದ್ದೀರಾ. ಅದೆಲ್ಲ ಏನಕ್ಕೆ ಕೊಟ್ರಿ ನೀವು? ಬಿ ಡಿ ಎದಲ್ಲಿ ಅಕ್ವೈರ್ ಆಗಿದೆಯಲ್ಲ, ನಾವ್ ಇಲ್ಲಿಗಲ್ ಆಗಿ ಬಂದಿದೀವಾ? ಇಪ್ಪತ್ತೈದು ಮೂವತ್ ವರ್ಷದಿಂದ ಇದ್ದೀವಲ್ಲ, ನಾವ್ ಇಲ್ಲಿಗಲ್ಸಾ? ಈಗ ನಾವು ನೋಡಿ ಟ್ಯಾನಿ ರೋಡ್ ಇಂದ ರೋಡ್ ಇಂದ ಹಿಡ್ದಿ ಹೆಗಡೆ ನಗರ ತನಕನು ಬಿ ಡಿ ಎನೇ ಅಂತಾನೆ ಹೇಳೋದು ಜನ. ಅವರು ಈಗ ದೊಡ್ಡ ದೊಡ್ಡ ಅಧಿಕಾರಿಗಳು, ಈಗ ಹೆಗಡೆ ನಗರದಲ್ಲಿ ಶೋಭಾ ಅಪಾರ್ಟ್ಮೆಂಟ್ ಎಲ್ಲ ಇದೆ, ಅವರಿಗೆಲ್ಲ ಹೋಗಿ ಬಿಡಿಎದವ್ರು ಬಿಡ್ತಾರ? ಇಲ್ಲಿರೋರು ಬಡವರು, ಅವ್ರಿಗೆ ಬಂದು ಈ ತರ ಅನ್ಯಾಯ ಅನ್ಯಾಯ ಮಾಡಿದಾರಲ್ಲ, ಈಗ ಬರ್ಬೇಕು ತಾನೆ ಅಧಿಕಾರಿಗಳು. ಯಾರು ಬಂದಿಲ್ಲ ಬೆಳಗ್ಗಿಂದ, ಯಾರಂದ್ರೆ ಯಾರು ಬಂದಿಲ್ಲ. ಈಗ ನಾವು ದೂರ ಹೇಳ್ತಾ ಇದೀವಿ ಅಂತ ಹೇಳ್ತೀರಲ್ಲ, ವೋಟ್ ಕೊಡ್ಬೇಕಾದ್ರೆ ಸಿ ಎಂ ಇವ್ರು ಇಲ್ಲಿರೋರು ಎಲ್ಲಾರು ಬರ್ತಾರೆ, ಓಟ್ ಕೇಳ್ತಾರೆ, ಓಟ್ ತಗೊಂಡಿದ್ದಾರೆ ಕಾಂಗ್ರೆಸ್ ಅವರು ನಮ್ಮ ಹತ್ರ ಎಲ್ಲ. ಅವಾಗೆಲ್ಲ ಹೇಳ್ಬೇಕಾಗಿತ್ತು ಇದು ಬಿಡಿಯ ಜಾಗ, ನೀವು ಬಿಟ್ಕೊಡ್ಬಿಡಿ ನಮಗೆ ಅಂತ. ಏನು ಒಂದು ಸ್ಟೇ ಆರ್ಡರ್ ಇಲ್ಲ, ಒಂದು ನೋಟಿಸ್ ಇಲ್ಲ, ಏನೇ ತರಹದ ನಮಗೆ ಒಂದು ಏನೇ ಮಾಹಿತಿ ಇಲ್ಲ. ಮಾಹಿತಿ ಇಲ್ದಲೇನೆ ಇವ್ರು ಬಂದು ನಮ್ಮ ಮೇಲೆ ಅನ್ಯಾಯ ಮಾಡಿ ಅತ್ಯಾಚಾರ ಮಾಡಿದ್ದಾರೆ. ಬೆಳಗ್ಗೆ ಲೇಡೀಸ್ ಪೊಲೀಸು ಇನ್ನೂರ್ ಜನ ಇದ್ರು, ಜೆಂಟ್ಸ್ ಕಾನ್ಸ್ಟೇಬಲ್ ಎಲ್ಲ ನೂರ್ ಜನ ಇದ್ರು.
ಮುನ್ನೂರು.
ಕಿಡ್ನಿ ಪೇಷಂಟ್ ಇತ್ತು, ನಮ್ಮ ಯಜಮಾನ್ರು ಮಾನಸಿಕ ರೋಗವಾಗಿ ಇರೋದು, ಮತ್ತೆ ಹಾರ್ಟ್ ಪೇಷಂಟು, ಇವರೆಲ್ಲ ಪೇಷಂಟ್ ಗಳಿದಾವೆ. ನೀವ್ ಹಿಂಗ್ ಮಾಡ್ತಾ ಇದ್ದೀರಲ್ಲ, ನಮಗೆ ನಿಮ್ದು ಇದು ಕೊಡಿ, ಕೋರ್ಟ್ ಇಂದ ನಿಮಗೆ ನೋಟಿಸ್ ಸಿಕ್ಕಿದೆಯಲ್ಲ ಅದ್ ತೋರ್ಸಿ ಅಂದ್ರೆ ಇಂಜಿನಿಯರ್ ತೋರ್ಸ್ಲಿಲ್ಲ ನಮಗೆ.
Yes, yes, yes,
engineer ನಮ್ಮ ಹತ್ರ ನಿಂತ್ಕೊಂಡ್ ಮಾತಾಡ್ಲಿಲ್ಲ. ನಾನ್ ಮಾತಾಡ್ತಾ ಇದ್ದೀನಿ, ಹೋಗಮ್ಮ ಒಳಗಡೆ ನೀನು, ನಮ್ ಕರ್ತವ್ಯ ನಾವ್ ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ನನ್ ಕೈಗಂತೂ ಬೆಳಕಿಂದ ಹೋಗೋ ತನಕನೂ ನನಗೆ ಇಂಜಿನಿಯರ್ ಮಾತಾಡ್ಲಿಲ್ಲ. ನಾನ್ ಹೋಗ್ ಕೇಳ್ದೆ, ಇಷ್ಟೇ ಕೇಳಿದ್ದು, ಈಗ ನೀವು ನಮಗೆ ನೋಟಿಸ್ ತೋರ್ಸಿ, ಹೈಕೋರ್ಟ್ ಇಂದ ನಿಮಗೆ ಸಿಗಿದೆಯಲ್ಲ ಪರ್ಮಿಷನ್, ಅದ್ ನಮಗ್ ತೋರ್ಸಿ, ನಾವ್ ಏನ್ ನೀವೇನ್ ಹೇಳ್ತೀರಾ ಹಂಗ್ ಕೇಳ್ತೀವಿ ಅಂತ ಕೇಳ್ದೆ ನಾನು.
yes, yes, yes.
ಕೇಳಿದಕ್ಕೆ ನನ್ನ ಹತ್ರ ಮಾತಾಡ್ಲಿಲ್ಲ. ಈಗ ನಾವ್ ಇಲ್ಲಿಗಲ್ಲ, ಬಿಡಿಯಾದವ್ರು ಇಲ್ಲಿಗಲ್ಲ, ಇದು ನಮಗ್ ಉತ್ತರ ಬೇಕು, ನಮಗ್ ನ್ಯಾಯ ಬೇಕು. ನ್ಯಾಯ ಕೊಡೋರು ಯಾರು? ಮಕ್ಕಳು ಹ್ಯಾಂಡಿಕ್ಯಾಪ್ ಮಕ್ಳಿದ್ರು ಮೇಡಮ್, ಹ್ಯಾಂಡಿಕ್ಯಾಪ್ ಮಗುನ ಎತ್ಕೋತೀವಿ, ಅವ್ನ್ ಡಾಕ್ಯುಮೆಂಟ್ಸ್ ಇದೆ ಮನೆಯಲ್ಲಿ, ಅದ್
ದಾರಿ ಪಾಲಾಗಿದ್ದಾರೆ.
Heart patient.
ಎತ್ಕೋತೀವಿ ಇದೆ ಅಂದ್ರೆ ಅವರಿಗೆಲ್ಲ ತಳ್ಳಿ, ಪ್ರೆಗ್ನೆಂಟ್ ಪ್ರೆಗ್ನೆಂಟ್ ಲೇಡೀಸ್ ಗಳಿದ್ದಾರೆ, ಅವರಿಗೆಲ್ಲ ತಳ್ಳಿಬಿಟ್ಟಿ, ಲೇಡೀಸ್ ಕಾನ್ಸ್ಟೇಬಲ್ ತಳ್ಳಿಬಿಟ್ಟಿ ಮನೆ ಒಳಗಡೆ ವಸ್ತು ತೆಗಿಯಕ್ ಕೊಡ್ದಲೇನೆ ಇಟ್ಕೆ ಜೊತೆ ಮನೆ ವಸ್ತು ಬೀರುಗಳು ಅದೆಲ್ಲ ಇದು ಮಾಡಿ ಜೆ ಸಿ ಬಿ ನಲ್ಲಿ ಎಲ್ಲ ಚಪ್ಟ ಮಾಡಿ ಅದೆಲ್ಲ ಇದು ಲಾರಿನೆಲ್ಲ ಹಾಕೊಂಡು ಹೋಗಿದ್ದಾರೆ. ವಸ್ತುನು ಸಹ ತಗೊಳಕ್ಕೆ ಟೈಮ್ ಕೊಟ್ಟಿಲ್ಲ ನಮಗೆ.
Yes, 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 exactly.
ಐದ್ ನಿಮಿಷನು ಐದ್ ನಿಮಿಷ ಐದ್ second time ಕೊಟ್ಟಿಲ್ಲ ನಮಗೆ.
ಐದು ನಿಮಿಷ ಟೈಮ್ ಕೊಟ್ಟಿಲ್ಲ ಅವರು.
ನಾವು ಇಲ್ಲಿಗಲ್ಸ, ನಾವ್ ಇಲ್ಲಿಗಲ್ಸ, ಬಿಡಿಯಾದವ್ರು ಇಲ್ಲಿಗಲ್ಸ, ನಮಗ್ ಇಷ್ಟು ಉತ್ತರ ಕೊಡ್ಲಿ.
ನಮ್ಗೆಲ್ಲ ನ್ಯಾಯ ಬೇಕು ಸರ್. ಅಲ್ಲ,
ಸಿ ಎಂ ಬರ್ಲಿ ಇಲ್ಲಿಗೆ, ಕೌನ್ಸಿಲರ್ ಬರ್ಲಿ, ಎಲ್ಲಾರು ಬಂದಿ ಎಲ್ಲಾರು ಬಂದಿ ನಮ್ ಪ್ರಶ್ನೆಗೆ ಒಂದೇ ಒಂದ್ ಪ್ರಶ್ನೆ ಊಟ ನಮಗೆ ಸರಿಯಾದ ಉತ್ತರ ಕೊಡ್ಬೇಕು.
ಯಾರು ಬೆಳಿಗ್ಗೆಯಿಂದ ಬಂದು ಯಾರು ನೋಡಿಲ್ವಲ್ಲ? ಏನ್ ಊಟ ಮಾಡಿದಾರ?
ನಾವೀಗ ಇಲ್ಲಿಗಲ್ಸ್ ಇದೀವಲ್ಲ, ಇಪ್ಪತ್ತೈದು ವರ್ಷ ಮೂವತ್ ವರ್ಷದಿಂದ ಬಿ ಡಿ ಎ ಎಲ್ ಹೋಗಿತ್ತು, ಎಲ್ ಹೋಗಿತ್ತು?
ಏನ್ ಮಾಡ್ತಾ ಇತ್ತು ಅವಾಗಿಂದ? ಅಷ್ಟು ವರ್ಷದಿಂದ?